ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ಜೀವನ ದರ್ಶನ ಪದ್ಯ ಭಾಗದಲ್ಲಿ ಬೇರೆ ಬೇರೆ ದಾಸರು ಯಾವ ರೀತಿ ಜೀವನ ದರ್ಶನವನ್ನು ತೋರಿಸಿಕೊಟ್ಟಿದ್ದಾರೆ ಅಂತಕ್ಕಂತಹ ವಿಚಾರವನ್ನು ನಾವು ನೋಡ್ತಾ ಇದ್ವಿ. ಶ್ರೀಪಾದರಾಜರು ಬರೆದಿರ್ತಕ್ಕಂಥ ಕೀರ್ತನೆಯ ವಿವರಣೆಯನ್ನು ನೋಡಿದ್ವಿ. ಗೋಪಾಲದಾಸರು ಬರೆದಿರ್ತಕ್ಕಂತಹ ಕೀರ್ತನೆ ವಿವರಣೆಯನ್ನೂ ಸಹ ನೋಡಿದ್ವಿ. ಈ ಎರಡೂ ವಿವರಣೆಯಲ್ಲಿ ನಾವು ಏನು ನೋಡ್ತೀವಪ್ಪ ಅಂತಂದರೆ, ವಿಷ್ಣುವನ್ನು ಯಾವ ರೀತಿ ಒಲಿಸ್ಕೋಬೇಕು ಅಂತಕ್ಕಂಥದ್ದನ್ನು ಬಹಳ ಚೆನ್ನಾಗಿ ಆ ಇಬ್ಬರೂ ಕೀರ್ತನಕಾರರು ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ನಾವು ಮುಂದೆ ವಿಜಯದಾಸರು ಬರೆದಿರ್ತಕ್ಕಂತಹ ಒಂದು ಕೀರ್ತನೆಯ ಮಹಿಮೆ ಏನು ಅಂತಕ್ಕಂತಹದನ್ನು ನೋಡೋಣ. ನೋಡೋಕ್ಕಿಂತ ಮುಂಚೆ ಈಗ ಸ್ವಲ್ಪ ವಿಜಯದಾಸರ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ. ನೋಡಿ, ವಿಜಯದಾಸರು ಯಾರು, ಏ ಅವರ ಈ ಕೀರ್ತನೆಯ ಆಶಯ ಏನು ಅದನ್ನು ತಿಳ್ಕೊಳ್ಳೋಣ. ವಿಜಯದಾಸರು ಇವರ ಕಾಲ ಕ್ರಿಸ್ತಶಕ ಸುಮಾರು ಸಾವಿರದ ಆರುನೂರ ಎಂಬತ್ತೆರಡರಿಂದ ಸಾವಿರದ ಏಳ್ನೂರ ಐವತ್ತೈದು, ಅದು ಎಪ್ಪತ್ತ್ಮೂರು ವರ್ಷ ಬದುಕಿದ್ದರು ಇವರು. ಎಪ್ಪತ್ತ್ಮೂರು ವರ್ಷ ಬದುಕಿದಂತಹ ಇವರು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬೇಕನ ಪರವಿಯಲ್ಲಿ ಜನಿಸಿದರು. ಸರಿಯಾಗಿ ತಿಳ್ಕೊಳ್ರಿ, ಇವರ ಹುಟ್ಟಿರ್ತಕ್ಕಂಥ ಜಿಲ್ಲೆ ರಾಯಚೂರು ಜಿಲ್ಲೆ, ತಾಲೂಕು ಮಾನ್ವಿ ತಾಲೂಕು. ಇವರು ಜನಿಸಿರ್ತಕ್ಕಂತಹ ಹಳ್ಳಿ ಬೇಕನ ಪರಿವಿ ಅಂತಕ್ಕಂತಹದ್ರಿ. ಆ ಬೇಕನ ಪರಿವಿಯಲ್ಲಿ ಇವರು ಜನಿಸ್ತಾರೆ. ಇವರ ಮೊದಲ ಹೆಸರು ದಾಸಪ್ಪ, ತಂದೆ ಶ್ರೀನಿವಾಸ, ತಾಯಿ ಕೂಸಮ್ಮ ದಂಪತಿಗಳ ಮಗನೇ ವಿಜಯದಾಸರು. ಇವರಿಗೆ ಹುಟ್ಟುತ್ತ ಅವ್ರಿಗೆ ಇಟ್ಟಂಥ ಹೆಸರು ಯಾವುದಪ್ಪ ಅಂತಂದರೆ ದಾಸಪ್ಪ ಅಂತಂದು ಹೆಸರಿಟ್ಟಿರ್ತಾರೆ. ಇವರ ತಂದೆ ಶ್ರೀನಿವಾಸ, ತಾಯಿ ಕೂಸಮ್ಮ, ಇವರಿಬ್ಬರ ದಂಪತಿಗಳ ಮಗನೇ ವಿಜಯದಾಸರು. ತುಂಬ ಬಡತನವನ್ನು ಅನುಭವಿಸುತ್ತಿದ್ದ ಕುಟುಂಬ ಇವರದು. ಇವ್ರದ್ದು ಸಹ ಗೋಪಾಲದಾಸರಂಗೆ ಭಾಳ ಬಡತನ ರೀ ಇವ್ರಿಗೂ. ಕಾಶಿಯಲ್ಲಿ ನಾಲ್ಕು ವರ್ಷಗಳು ಸಂಸ್ಕೃತ ಅಧ್ಯಯನ ಮಾಡುತ್ತಾರೆ. ನೋಡಿರಿ, ಸಂಸ್ಕೃತ ಅಧ್ಯಯನ ಮಾಡಲಿಕ್ಕೆ ಕರ್ನಾಟಕವನ್ನು ಬಿಟ್ಟು ಕಾಶಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ನಾಲ್ಕು ವರ್ಷ ಸಂಸ್ಕೃತ ಅಧ್ಯಯನವನ್ನು ಮಾಡ್ತಾರೆ. ಪುರಂದರದಾಸರು ಇವರಿಗೆ ದೀಕ್ಷೆ ಇತ್ತ ಗುರುಗಳು. ಅಂದರೆ ವಿಜಯದಾಸರಿಗೆ ದೀಕ್ಷೆಯನ್ನು ನೀಡಿದವರು ಯಾರಪ್ಪ ಅಂತಂದರೆ ಪುರಂದರದಾಸರು ಅಂತಕ್ಕಂತಹದ್ದು. ಇವರ ಅಂಕಿತನಾಮ ವಿಜಯ ವಿಠಲ. ಯಾರ ಅಂಕಿತನಾಮ? ವಿಜಯದಾಸರ ಅಂಕಿತನಾಮ ವಿಜಯ ವಿಠಲ ಅಂತಕ್ಕಂಥದ್ದು. ಈ ರೀತಿ ನೀವು ಅವನ್ನ ಸರಿಯಾಗಿ ತಿಳ್ಕೊಬೇಕು. ನೋಡ್ರಿ, ಶ್ರೀಪಾದರಾಜರ ಅಂಕಿತನಾಮ ರಂಗವಿಠಲ, ಗೋಪಾಲದಾಸರ ಅಂಕಿತನಾಮ ಗೋಪಾಲ ವಿಠಲ, ವಿಜಯದಾಸರ ಅಂಕಿತನಾಮ ವಿಜಯ ವಿಠಲ. ಇಂತಹ ಈ ಕೀರ್ತನಕಾರರು ಬರೆದಿರ್ತಕ್ಕಂತಹ ಕೀರ್ತನೆಯಲ್ಲಿ ಯಾವ ವಿಚಾರಗಳನ್ನು ನೋಡ್ಬೋದು ಅನ್ನೋದಕ್ಕೆ ಅಲ್ಲಿ ಕೊಟ್ಟಿದ್ದಾರೆ ನೋಡಿ. ಮಾನವನ ಜನ್ಮದ ಸಾರ್ಥಕತೆ ಮುಕ್ತಿಗಳಿಸುವಲ್ಲಿ ಇದೆ. ಈ ಸಂಸಾರದಲ್ಲಿ ಕಷ್ಟ ಸುಖಗಳನ್ನು ಅನುಭವಿಸ್ಕೊಂತ ಜೀವನ ಮಾಡೋದಲ್ರಿ, ಮುಕ್ತಿಯನ್ನು ಗಳಿಸ್ಕೋಬೇಕು. ಮುಕ್ತಿಯನ್ನು, ಅಂತಹ ಮುಕ್ತಿ ಗಳಿಸ್ಕೊಳ್ಳೋದ್ರಲ್ಲಿ ಜನ್ಮ ಮಾನವ ಜನ್ಮದ ಸಾರ್ಥಕತೆ ಅಡಗಿದೆ ಅನ್ನೋದನ್ನು ಈ ಕೀರ್ತನೆಯಲ್ಲಿ ತೋರಿಸ್ಕೊಡ್ತಾರೆ. ಇಹಲೋಕದಿಂದ ಮುಕ್ತನಾಗಲು ಹ ಸದಾ ಹರಿನಾಮ ಸ್ಮರಣೆ ಮಾಡಬೇಕು. ನಾವು ಆ ಭಗವಂತನಲ್ಲಿ ಐಕ್ಯವಾಗಬೇಕು ಅಂತಂದರೆ, ಭಗವಂತ ನಮ್ಮನ್ನು ಕರ್ಕೋಬೇಕು ಅಂತಂದರೆ, ಭಗವಂತ ನಮ್ಮ ಮೇಲೆ ಪ್ರೀತಿಯನ್ನು ತೋರಿಸ್ಬೇಕು ಅಂತಂದರೆ, ಭಗವಂತನ ಚರಣದಲ್ಲಿ ನಾವು ಲೀನರಾಗಬೇಕು ಅಂತಂದರೆ, ಭಗವಂತನೇ ಸರ್ವಸ್ವ ಅಂತಂದು ನಾವು ತಿಳ್ಕೋಬೇಕು ಅಂತಂದರೆ, ನಾವು ಇಹಲೋಕದಿಂದ ಏನು ಮಾಡಬೇಕಪ್ಪ ಅಂತಂದರೆ ಹರಿನಾಮ ಸ್ಮರಣೆಯನ್ನು ಮಾಡಬೇಕು ಅಂತಕ್ಕಂಥ. ಅಚಲವಾದ ದೃಢಭಕ್ತಿಯಿಂದ, ಅಂದರೆ ಶ್ರೇಷ್ಠ ಭಕ್ತಿಯಿಂದ ದೈವ ಸಾಕ್ಷಾತ್ಕಾರವಾಗುತ್ತದೆ. ನಿಜವಾಗಿಯೂ ಯಾವುದೇ ತದೇಕ ಚಿತ್ತದಿಂದ ನಾವು ಧ್ಯಾನ ಮಾಡಿದ್ವಿ ಅಂತಂದರೆ ಖಂಡಿತವಾಗಿಯೂ ಆ ದೈವ ನಮಗೆ ಒಲಿಯುತ್ತೆ ಅಂತಕ್ಕಂತಹದ್ದು. ಭಕ್ತಿ ಭಕ್ತ ಒಂದಾದಾಗ ಮಾತ್ರ ಮುಕ್ತಿ ಸಾಧ್ಯ. ಭಕ್ತ ಬೇರೆ ಅಲ್ಲ, ಭಕ್ತಿ ಬೇರೆ ಅಲ್ಲ, ಅವೆರಡು ಒಂದೇ ಅಂತಕ್ಕಂಥದ್ದು. ಅವೆರಡು ಒಂದಾದಾಗ ಏನು ಸಿಗ್ತತೆ ಅಂತಂದರೆ ಮುಕ್ತಿ ಸಿಗುತ್ತೆ ಅಂತಕ್ಕಂತಹ ವಿಚಾರವನ್ನು ಈ ಪ್ರಕೃತ ಕೀರ್ತನೆಯಲ್ಲಿ ವ್ಯಕ್ತವಾಗಿದೆ. ಈ ಪ್ರಕೃತ ಕೀರ್ತನೆಯಲ್ಲಿ ಅವರು ಹೇಳಿದ್ದಾರೆ. ನೋಡ್ರಿ, ಹಾಗಾದರೆ ಆ ಪದ್ಯ ಹೇಗಿದೆ ಅಂತಕ್ಕಂತಹದ್ದು. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ನಾದಮೂರ್ತಿ ಮೋದದಿಂದ ನಿನ್ನ ಪಾದ ಭಜಿಸುವೆ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ಜ್ಞಾನವೆಂಬೋ ನವರತ್ನದ ಮಂಟಪದ ಮಧ್ಯದಲ್ಲಿ ಗಾನಲೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಮುಕ್ತನಾಗಬೇಕು ಎಂದು ಮುತ್ತಿನಾರತಿ ಎತ್ತುವೆ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ನಿನ್ನ ನಾಮ ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ, ಘನ ಮಹಿಮಾ ವಿಜಯ ವಿಠಲ ಕೇಳು ನಿನ್ನ ಭಕ್ತರ ಸೊಲ್ಲ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ವಾಸ ಮಾಡೋ ಶ್ರೀಹರಿ, ವಾಸ ಮಾಡೋ ಶ್ರೀಹರಿ. ಇದು ವಿಜಯದಾಸರು ಬರೆದಿರ್ತಕ್ಕಂಥ ಕೀರ್ತನೆ. ಹಾಗಾದರೆ ಈ ವಿಜಯದಾಸರು ಬರೆದಿರ್ತಕ್ಕಂಥ ಕೀರ್ತನೆಯನ್ನು ಸಂಗೀತ ಸಂಯೋಜನೆಯಲ್ಲಿ ನಾವು ಹೇಗೆ ಕೇಳ್ಬೋದು ಅಂತಕ್ಕಂತಹದನ್ನು ಮುಂದಿನ ಅವಧಿಯಲ್ಲಿ ತಿಳ್ಕೊಳ್ಳಂತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.